ಸ್ನೇಹಿತರೆ, ನಾವು ಈ ದಿನ ಪರಿಚಯಿಸಲಿರುವ ಹೂವು ಪಾರಿಜಾತ, ಹರ್ಸಿಂಗಾರ್, ದೇವಪುಷ್ಪ ಎಂದು ಕೂಡ ಇದನ್ನು ಕರೆಯುತ್ತಾರೆ. ಕೃಷ್ಣನು ಪಾರಿಜಾತವನ್ನು ಸ್ವರ್ಗದಿಂದ ತಂದು ಸತ್ಯಭಾಮೆಯ ಅಂಗಳದಲ್ಲಿ ನೆಟ್ಟನೆಂಬ ಪ್ರತೀತಿ ಇದೆ. ಇದು ಸಮುದ್ರ ಮಂಥನ ಕಾಲದಲ್ಲಿ ಹುಟ್ಟಿ ಬಂದ ಪುಷ್ಪ ಎಂಬ ನಂಬಿಕೆ ಕೂಡ ಇದೆ. ಇದರ ಎಲೆಗಳು ಮುದುರಿ ಮಂಕಾಗಿರುವಂತೆ ಕಾಣುವುದರಿಂದ ಇದನ್ನು ದುಃಖದ ಮರ ಎಂದು ಕೂಡ ಕರೆಯುತ್ತಾರೆ. ಜ್ವರ, ಶೀತ, ಕೆಮ್ಮು, ಕೂದಲಿನ ಆರೋಗ್ಯ, ಕೀಲು ನೋವು ಮತ್ತು ಡೆಂಗ್ಯೂ ಜ್ವರಕ್ಕೆ ರಾಮಬಾಣದಂತೆ ಇದ್ದು, ತೆಂಗಿನೆಣ್ಣೆಯೊಂದಿಗೆ ಪುಷ್ಪಗಳ ಪೇಸ್ಟ್ ತಯಾರಿಸಿದರೆ ಮುಖಕ್ಕೆ ಹಾಗೂ ಕೂದಲಿಗೆ ಹಚ್ಚಿದರೆ ಸುಂದರವಾಗಿ ಕಾಣಬಹುದು. ಇದರ ಹೂಗಳು ರಾತ್ರಿಯಲ್ಲಿ ಅರಳುತ್ತವೆ. ಸಂಜೆಯಿಂದ ಅರಳಲು ಪ್ರಾರಂಭಿಸಿ ಬೆಳಗ್ಗಿನ ಜಾವದಲ್ಲಿ ಬಿದ್ದು ಹೋಗುತ್ತವೆ. ದೇವರಿಗೆ ಪೂಜೆ ಮಾಡಲು ಶ್ರೇಷ್ಠವಾದ ಹೂಗಳೆಂಬ ಪ್ರತೀತಿಯೂ ಇದೆ. ಕೈತೋಟದಲ್ಲಿ ಇದನ್ನು ನೆಟ್ಟು ಅದನ್ನು ಸ್ವರ್ಗಲೋಕ ಮಾಡಬಹುದು.